R C B C S K ವಿರುದ್ಧ ಗೆದ್ದ ನಂತರ ambati rayadu ಹೇಳಿದ್ದೇನು? rcb ತಂಡದ ಹೇಟರು ಸಿ ಎಸ್ ಕೆ ತಂಡದ ಬಗ್ಗೆ ಮಾತನಾಡಿದ್ದಾರೆ. rcb ತಂಡ ಇನ್ನೂ ಕೂಡ ಚೆನ್ನಾಗಿ ಮಾಡ್ಬೋದಾಗಿತ್ತು, R C B C S K ಮುಂದೆ ವೇಸ್ಟು ಅಂತ ಕೂಡ ಹೇಳಿದ್ದಾರೆ. ipl ಬೆಂಕಿ ಪಂದ್ಯ ಮುಕ್ತಾಯವಾಗಿದೆ. rcb ತಂಡ ಸಿ ಎಸ್ ಕೆ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದ್ದಾರೆ. ಆದರೆ R C B hater Ambati Rayudu Star Sports ತೆಲುಗುಲ್ಲಿ ಹೇಳಿದ್ದೇನು ಗೊತ್ತಾ? ಅವ್ರು ಹೇಳ್ತಾರೆ, rcb ತಂಡ ಇನ್ನೂ ಕೂಡ ಪರ್ಫಾರ್ಮೆನ್ಸ್ ಮಾಡಬೇಕಾಗಿತ್ತು. ಸಿ ಎಸ್ ಕೆ ಮುಂದೆ ಕಂಪೇರ್ ಮಾಡಿದ್ರೆ rcb ಏನೂ ಕೂಡ ಇಲ್ಲ. ಸಿ ಎಸ್ ಕೆ ಟ್ರೋಫಿ ಗೆದ್ದಿದ್ದಾರೆ, rcb trophy ಗೆದ್ದಿಲ್ಲ. ಇದಕ್ಕೆ ವಿರಾಟ್ ಕೊಹ್ಲಿ ಕಾರಣ. ವಿರಾಟ್ ಕೊಹ್ಲಿ ಇನ್ನೂ ಕೂಡ ಒಳ್ಳೆ ಬ್ಯಾಟಿಂಗ್ ಆಡ್ಬೋದಾಗಿತ್ತು ಸಿ ಎಸ್ ಕೆ ತಂಡದ ವಿರುದ್ಧ. ಇನ್ನೂ rcb performance ಕೊಡ್ಬೋದಾಗಿತ್ತು. ನಾನು ಕೂಡ rcb ಅಭಿಮಾನಿ ಅಂತ ಹೇಳಿದ್ದಾರೆ. ಆದರೆ ಟ್ರೋಫಿ ಕಂಪೇರ್ ಮಾಡಿ ಹೇಳಿದ್ದಾರೆ, rcb waste, ಏನು ಪ್ರಯೋಜನ ಇಲ್ಲ ಅಂತ. ಇದು ambati rayadu ಹೇಳಿದ್ದು ಸ್ಟಾರ್ ಸ್ಪೋರ್ಟ್ಸ್ ತೆಲುಗು ಅಲ್ಲಿ ಕಾಮೆಂಟ್ರಿ ಮಾಡೋ ಟೈಮಲ್ಲಿ. rcb ಗೆದ್ದ ನಂತರ ಹದಿನೇಳು ವರ್ಷದ ನಂತರ rcb ತಂಡ ವಿಶ್ವ ದಾಖಲೆ ಬರೆದಿದೆ. ಸಿ ಎಸ್ ಕೆ ತಂಡವನ್ನು ಚೇಪಾಕ್ನಲ್ಲಿ ಧೂಳಿಪಟ ಮಾಡಿದೆ. ಇದಕ್ಕಿಂತ ಇನ್ನೇನು ಬೇಕು ಗುರು? ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದಂಗೆ ಭಾರತ ಪಾಕಿಸ್ತಾನ್ ತಂಡವನ್ನು ಧೂಳಿಪಟ ಮಾಡಿದಷ್ಟು ನಮಗೆ ಖುಷಿಯಾಗಿದೆ. ನೀವು rcb ಅಭಿಮಾನಿನ ಇವಾಗಲೇ ಫಾಲೋ ಮಾಡಿ, ಸಿ ಎಸ್ ಕೆ ಅಭಿಮಾನಿನ ಅನ್ಫಾಲೋ ಮಾಡ್ಬಿಟ್ಟು ಹೋಗಿ.